ದೇಶದ ಅತಿ ಎತ್ತರದ ಜಲಪಾತ ಕುಂಚಿಕಲ್ ಫಾಲ್ಸ್ ಮತ್ತು ದೇಶದ ಎರಡನೇ ಅತಿ ಎತ್ತರದ ಜಲಪಾತ ಜೋಗ್ ಫಾಲ್ಸ್ ಇರೋದು ಇದೇ ಜಿಲ್ಲೆಯಲ್ಲಿ. ಇದು ಮಲೆನಾಡಿನ ಹೆಬ್ಬಾಗಿಲು ನಮ್ಮ Shivamogga. Welcome to the series of Gandhada Gudi. ಇದು ರಾಜ್ಯೋತ್ಸವದ ಸಂಭ್ರಮ 27. ಈ ಜಿಲ್ಲೆಯ ಆಗುಂಬೆಯು ಕಾಳಿಂಗ ಸರ್ಪಗಳಿಗೆ ಹೆಸರುವಾಸಿಯಾಗಿದೆ ಮತ್ತು ಈ ಆಗುಂಬೆಯನ್ನ ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರೀತಾರೆ. ಇಲ್ಲಿನ ಸೂರ್ಯಾಸ್ತವನ್ನ ನೋಡಲು ದೂರ ದೂರದಿಂದ ಪ್ರವಾಸಿಗರು ಬರುತ್ತಾರೆ. ರಾಷ್ಟ್ರಕವಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕುವೆಂಪುರವರ ಕವಿಶೈಲ ಇದೇ ಜಿಲ್ಲೆಯಲ್ಲಿದೆ. 1942ರಲ್ಲಿ ಸ್ವತಂತ್ರ ಗ್ರಾಮವೆಂದು ಘೋಷಿಸಿಕೊಂಡ ಈಸೂರು ಇದೇ ಜಿಲ್ಲೆಯಲ್ಲಿದೆ ಮತ್ತು ಈ ಜಿಲ್ಲೆಯ ಮತ್ತೂರು ಸಂಸ್ಕೃತದಲ್ಲಿ ಮಾತನಾಡುವಂತಹ ಭಾರತದ ಏಕೈಕ ಪ್ರದೇಶವಾಗಿದೆ. ಮೈಸೂರು ಪೇಪರ್ ಮಿಲ್ಸ್ ಮತ್ತು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆ ಇಲ್ಲಿನ ಭದ್ರಾವತಿಯಲ್ಲಿದೆ. ಹೀಗಾಗಿ ಈ ಭದ್ರಾವತಿಯನ್ನ ಉಕ್ಕಿನ ನಗರ ಎಂದು ಕರೆಯುತ್ತಾರೆ. ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಪುರಂದರದಾಸರು ಜನಿಸಿದ ಊರು ಈ Shivamogga. Kuvempu, GS Shivarudrappa, UR Ananthamurthy ಈ ಜಿಲ್ಲೆಯ ಪ್ರಮುಖರು. ಕೊಡಚಾದ್ರಿ, ಆಗುಂಬೆ, ಸಕ್ರೆಬೈಲು, ಕವಲೆದುರ್ಗ, ಸಿಗಂದೂರು, ಕುಂದಾದ್ರಿ, ಮಂದಗದ್ದೆ, ಗುಡವಿ ಪಕ್ಷಿಧಾಮ, ತಾವರೆಕೊಪ್ಪ ಇಲ್ಲಿನ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇವಾಗ ನೀವು ಹೇಳಿ, ಪೂರ್ಣಚಂದ್ರ ತೇಜಸ್ವಿ ಅವರ ನಿಮಗಿಷ್ಟವಾದಂತಹ ಕತೆ, ಕಾದಂಬರಿ ಯಾವುದು ಅಂತ ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.
ವ್ಯಥೆಗಳ ಕಳೆಯುವ ಕತೆಗಾರ, ಕಲೆಗೆ ಯಾವುದು ಭಾರ, ಆವುದು ವಿಸ್ತರ, ಯಾವುದು ದುಸ್ತರ, ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ.